ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅರ್ಚಿತಃ ಸಂಸ್ಮೃತೋಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವಃ. ಆಚಾರ್ಯರು ಏಕಾದಶಿಯ ಬಗ್ಗೆ ನಮಗೊಂದು ಸ್ಪಷ್ಟವಾದಂತಹ ಪರಿಕಲ್ಪನೆಯನ್ನು ಕೊಡ್ತಾ ಇದ್ದಾರೆ. ಅವತ್ತಿನ ದಿವಸ ದಶಮಿಯ ಸ್ಪರ್ಶ ಸ್ವಲ್ಪ ಇದ್ದರೂ ಕೂಡ ಏಕಾದಶಿ ಅವತ್ತು ಉಪವಾಸವನ್ನು ಮಾಡಬಾರದು, ಮರುದಿವಸವೇನೆ ಉಪವಾಸವನ್ನು ಮಾಡಬೇಕು ಅಂತ ತಿಳಿಸಿದರು. ಅದೇ ರೀತಿಯಾಗಿ ಮುಂದೆ ಆ ದಿವಸದಂದು ಉಪವಾಸವನ್ನು ಮಾಡಿದರೆ ಯಾವ ರೀತಿಯಾದಂತಹ ಪಾಪ ಬರುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಜಪಂ ದತ್ತಂ ಹುತಂ ಸ್ನಾತಂ ತಥಾ ಪೂಜಾ ಕೃತಾ ಹರೇಃ ತತ್ಸರ್ವಂ ವಿಲಯಂ ಯಾತಿ ತಮಃ ಸೂರ್ಯೋದಯೇ ಯಥಾ. ಒಂದು ವೇಳೆ ನಾವು ಆ ದಶಮಿಯ ಸ್ಪರ್ಶ ಇರುವಂತಹ ವಿದ್ಧೈಕಾದಶಿ ಎಂದು ಉಪವಾಸವನ್ನು ಮಾಡಿದರೆ ನಾವು ಮಾಡಿರುವಂತಹ ಜಪ ಅಂತ ಹೇಳಿದ್ರೆ ಯಾವ ವಿಶಿಷ್ಟವಾದಂತಹ ಮಂತ್ರಗಳ ಜಪವನ್ನು ಮಾಡಿರ್ತೇವೆ, ಆ ಎಲ್ಲ ಜಪವನ್ನು ಮಾಡಿದಂತಹ ಪುಣ್ಯ. ಅದೇ ರೀತಿಯಾಗಿ ದತ್ತಂ, ದತ್ತಂ ಅಂತ ಹೇಳಿದ್ರೆ ದಾನ ಮಾಡಿದ್ದು ಅಂತ. ಒಳ್ಳೆ ಯೋಗ್ಯ ವ್ಯಕ್ತಿಗಳು ಸಿಕ್ಕಾಗ ದಾನ ಮಾಡಿರ್ತೇವೆ, ಆ ದಾನದಿಂದ ಬಂದಂತಹ ಪುಣ್ಯ. ಅದೇ ರೀತಿಯಾಗಿ ಹುತಂ, ಅನೇಕ ಹೋಮಾದಿಗಳನ್ನು ಮಾಡಿರ್ತೇವೆ, ಅದರಿಂದ ಬಂದಂತಹ ಪುಣ್ಯ. ಮತ್ತು ಸ್ನಾನ, ಪ್ರತಿನಿತ್ಯ ಸಮಯಕ್ಕೆ ಸರಿಯಾಗಿ ಒಳ್ಳೆಯ ಅನುಸಂಧಾನ ಪೂರ್ವಕವಾಗಿ ಮಂತ್ರಾದಿಗಳನ್ನು ಹೇಳ್ತಾ ಸ್ನಾನ ಮಾಡಿದ್ರೆ ಯಾವ ಪುಣ್ಯ ಬರುತ್ತೋ ಆ ಪುಣ್ಯ. ಮತ್ತು ಹರೇಹೇ ಪೂಜಾ, ಪ್ರತಿನಿತ್ಯ ಆ ಮಾಡಿದಂತಹ ಪೂಜೆ, ಹೀಗೆ ಇಷ್ಟು ಪುಣ್ಯ. ಜಪ್ತಂ ದತ್ತಂ ಹುತಂ ಸ್ನಾತಂ ತಥಾ ಪೂಜಾ ಕೃತ ಹರೇಹೇ ಅಂತ ಜಪ ಮಾಡಿದ್ದರಿಂದ ಬಂದಂತಹ ಪುಣ್ಯ, ದಾನ ಮಾಡಿದ್ದರಿಂದ ಬಂದಂತಹ ಪುಣ್ಯ, ಮತ್ತೆ ಹೋಮ ಮಾಡಿದ್ದರಿಂದ ಬಂದಂತಹ ಪುಣ್ಯ, ಸ್ನಾನದಿಂದ ಬಂದಂತಹ ಪುಣ್ಯ, ಪರಮಾತ್ಮನ ಪೂಜೆಯಿಂದ ಬಂದಂತಹ ಪುಣ್ಯ, ಇಷ್ಟೆಲ್ಲ ಪುಣ್ಯವೂ ಕೂಡ ನಾಶವಾಗುತ್ತೆ ಯಾವಾಗ ವಿದ್ಯೇಕಾದಶಿ ಎಂದು ಉಪವಾಸವನ್ನು ಮಾಡಿದರೆ ಅಂತ. ಹೇಗೆ ಅಂತ ಹೇಳಿದ್ರೆ, ತಮಃ ಸೂರ್ಯೋದಯೇ ಯಥಾ ಅಂತ, ಸೂರ್ಯ ಹುಟ್ಟಿದ ತಕ್ಷಣ ಕತ್ತಲೆ ಏನಾಗುತ್ತೆ, ನಾಶ ಆಗ್ಬಿಡುತ್ತೆ. ಅದೇ ರೀತಿಯಾಗಿ ಇಂತಹ ಏಕಾದಶಿ ಎಂದು ಉಪವಾಸವನ್ನು ಮಾಡಿದರೆ ನಮ್ಮ ಬೇರೆ ಪುಣ್ಯಗಳು ಕೂಡ ನಾಶವಾಗುತ್ತೆ. ಹಾಗಾಗಿ ಏಕಾದಶಿ ಎಂದು ಸರ್ವಥಾ ಉಪವಾಸವನ್ನು ಮಾಡಬಾರದು ಅಂತ ಸ್ಪಷ್ಟವಾಗಿ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಏಕಾದಶ್ಯಾಂ ಯದಾ ಬ್ರಹ್ಮನ್ ದಿನಕ್ಷಯತಿಥಿರ್ಭವೇತ್ ಉಪೋಷ್ಯ ದ್ವಾದಶಿ ತತ್ರ ತ್ರಯೋದಶ್ಯಾಂ ತು ಪಾರಣಂ. ಇಲ್ಲಿ ತಿಳಿಸ್ತಾ ಇದ್ದಾರೆ ದಿನಕ್ಷಯ ತಿಥಿ ಅಂತ. ಏಕಾದಶಿ ಎಂದು ಒಂದು ವೇಳೆ ದಿನಕ್ಷಯ ತಿಥಿ ಬಂದ್ರೆ ಅಂತ. ಏನು ದಿನಕ್ಷಯ ತಿಥಿ ಅಂತ ಹೇಳಿದ್ರೆ, ಹಿಂದಿನ ದಿನ, ಏಕಾದಶಿಯ ಹಿಂದಿನ ದಿನ ಬೆಳಗಿನ ಹೊತ್ತು ನವಮಿ ತಿಥಿ ಇರುತ್ತೆ, ನಂತರ ದಶಮಿ ತಿಥಿ ಬರುತ್ತೆ. ಅಂದ್ರೆ ಅವತ್ತಿನ ದಿವಸ ಬೆಳಗ್ಗೆ ನವಮಿ ಇರುತ್ತೆ, ಸ್ವಲ್ಪ ನಂತರ ದಶಮಿ ತಿಥಿ ಬರುತ್ತೆ, ಮರುದಿನ ಏಕಾದಶಿ ಬರುತ್ತೆ. ಇದು ಕೂಡ ಏನಂತ ಕರ್ಸ್ಕೊಳ್ಳುತ್ತೆ, ದಿನಕ್ಷಯ ಅಂತ. ತಿಥಿಗಳು ಕಡಿಮೆ ಆಗ್ತಾ ಬರುತ್ತೆ. ಹಿಂದೆ ನಾನು ಹೇಳಿದಂತೆ 58, 54, 50 ಅಂತ ಈ ರೀತಿಯಾಗಿ ಆಗ್ತಾ ಬರುತ್ತೆ. ಇದು ದಿನಕ್ಷಯ ತಿಥಿ ಅಂತ. ಈ ರೀತಿಯಾಗಿ ಇದ್ದರೂ ಕೂಡ ನಾವೇನ್ ಮಾಡಬಾರದು, ಏಕಾದಶಿ ಎಂದು ಉಪವಾಸವನ್ನು ಮಾಡಬಾರದು. ಅದರ ಹೊರತಾಗಿ ದ್ವಾದಶಿ ಎಂದೇ ನಾವು ಉಪವಾಸವನ್ನು ಮಾಡಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಇನ್ನೊಂದು ನಾವು ನಿನ್ನೆ ಕೇಳಿದ್ದು, ಬೆಳಗಿನ ಹೊತ್ತು ಸ್ವಲ್ಪ ದಶಮಿ ಇದ್ದರೂ ಕೂಡ ಆ ಅವತ್ತಿನ ದಿವಸ ಏಕಾದಶಿ ಅನಂತರ ಇದ್ದರೆ ಏಕಾದಶಿ ಉಪವಾಸವನ್ನು ಮಾಡಬಾರದು ಅಂತ. ಅರ್ಥಾತ್ ಸೂರ್ಯೋದಯಕ್ಕಿಂತ ಮುಂಚೆ ಒಂದು ಗಳಿಗೆ ಇದ್ದರೂ ಕೂಡ ನಾವೇನ್ ಮಾಡಬಾರದು, ಒಂದು ಗಳಿಗೆ ದಶಮಿ ತಿಥಿ ಇದ್ದರೂ ಕೂಡ ಆ ಏಕಾದಶಿ ಎಂದು ಉಪವಾಸವನ್ನು ಮಾಡಲೇಬಾರದು. ಅವತ್ತು ಭೋಜನವನ್ನೇ ಮಾಡಿ ಮರುದಿವಸವೇನೆ ನಾವು ಉಪವಾಸವನ್ನು ಮಾಡಬೇಕು, ಅರ್ಥಾತ್ ದ್ವಾದಶಿ ಎಂದು ಉಪವಾಸವನ್ನು ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಹೀಗೆ ಏಕಾದಶ್ಯಾಂ ಯದಾ ಬ್ರಹ್ಮನ್ ದಿನಕ್ಷಯ ತಿಥಿರ್ಭವೇತ್ ಅಂತ ಇದು ಒಬ್ಬ ಬ್ರಾಹ್ಮಣನಿಗೆ ಉಪದೇಶ ಮಾಡ್ತಾ ಇರುವಂತಹ ಮಾತು. ಬ್ರಹ್ಮನ್ ಅಂತ ಹೇಳಿದ್ರೆ ಬ್ರಾಹ್ಮಣನೇ ಅಂತ. ದಿನಕ್ಷಯ ತಿಥಿ ಬಂದರೆ ಉಪೋಷ್ಯ ದ್ವಾದಶಿ ತತ್ರ, ಆವಾಗ ನಾವು ದ್ವಾದಶಿ ಎಂದು ಉಪವಾಸವನ್ನು ಮಾಡಬೇಕು. ತ್ರಯೋದಶ್ಯಾಂತು ಪಾರಣಂ, ಮರುದಿವಸ ಅರ್ಥಾತ್ ತ್ರಯೋದಶಿ ತಿಥಿ ಎಂದು ಪಾರಣೆಯನ್ನು ಮಾಡಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ.
ಹಾಗಾಗಿ ದಿನಕ್ಷಯ ತಿಥಿ ಅರ್ಥಾತ್ ಇನ್ನೊಂದು ತಿಥಿಯ ಸಂಪರ್ಕ ಎಂಬುದು ಇದ್ದರೆ ಅಥವಾ ದಿನಕ್ಷಯ ತಿಥಿಗಳು ಕಡಿಮೆ ಆಗ್ತಾ ಬಂದರೆ ನಾವೇನ್ ಮಾಡಬಾರ್ದು, ಏಕಾದಶಿ ಅಂದು, ಅಂತಹ ಏಕಾದಶಿ ಎಂದು ಉಪವಾಸವನ್ನು ಮಾಡಬಾರದು ಅಂತ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಪ್ರತಿಪತ್ ಪ್ರಭೃತಯ ಸರ್ವಾಹ ಉದಯಾದ್ ಉದಯಾದ್ರವೇಹೆ ಸಂಪೂರ್ಣಾಃ ಇತಿ ವಿಜ್ಞೇಯಾಃ ಹರಿವಾಸರ ವರ್ಜಿತಾಃ. ತಿಥಿಗಳ ಬಗ್ಗೆ ಆಚಾರ್ಯರು ಇನ್ನೊಂದು ರೀತಿಯಾದಂತಹ ಒಂದು ನಿರ್ಣಯವನ್ನು ಕೊಡ್ತಾ ಇದ್ದಾರೆ. ಸಾಮಾನ್ಯವಾಗಿ ಉಳಿದ ತಿಥಿಗಳಿಗೆ ಪ್ರತಿಪತ್ ಪ್ರಭೃತಯ ಅಂತ ಅಂದ್ರೆ ಪಾಡ್ಯ ಮುಂತಾದಂತಹ ಎಲ್ಲ ತಿಥಿಗಳಿಗೆ ಯಾವ ರೀತಿ ನಿಯಮ ಅಂತ ಹೇಳಿದ್ರೆ, ಅವೆಲ್ಲವೂ ಕೂಡ ಇವತ್ತಿನ ದಿವಸ ಸೂರ್ಯೋದಯದಿಂದ ನಾಳೆ ದಿವಸ ಸೂರ್ಯೋದಯ ತನಕ ಇದ್ರೆ ಸಾಕು, ಅದನ್ನು ನಾವು ಪುಣ್ಯತಿಥಿಗಳಂತ ತೀರ್ಮಾನ ಮಾಡ್ತೇವೆ, ಅದು ಸಂಪೂರ್ಣ ಅಂತ. ಆದರೆ ಏಕಾದಶಿ ತಿಥಿಗೆ ಹಾಗಲ್ಲ ಅಂತೆ. ಒಂದು ವೇಳೆ ಏಕಾದಶಿ ತಿಥಿ ಸೂರ್ಯೋದಯದಿಂದ ಇದ್ದರೂ ಕೂಡ ಅದನ್ನು ನಾವು ವಿಚಾರ ಮಾಡಬೇಕು. ಏನಂತ, ಅರುಣೋದಯ ಸಮಯದಲ್ಲಿ, ಅರ್ಥಾತ್ ನಾವು ನಿನ್ನೆ ಹೇಳಿದಂತೆ ಸೂರ್ಯೋದಯಕ್ಕಿಂತ 4 ಗಳಿಗೆ ಮುಂಚೆ ಒಂದು ವೇಳೆ ಸ್ವಲ್ಪವಾದರೂ ದಶಮಿಯ ಸ್ಪರ್ಶ ಎಂಬುದು ಇದ್ದರೆ ಅವತ್ತಿನ ದಿವಸ ನಾವು ಉಪವಾಸವನ್ನು ಮಾಡಬಾರದು ಅಂತ. ಅಂದ್ರೆ ಉಳಿದ ತಿಥಿಗಳಿಗೆ ಏನು ನಿಯಮ, ಸೂರ್ಯೋದಯದಿಂದ ಸೂರ್ಯೋದಯ ತನಕ ಇದ್ರೆ ಸಾಕು, ಅದು ಬೇರೆ ತಿಥಿಗಳನ್ನು ನಾವು ಸ್ವೀಕಾರ ಮಾಡಬಹುದು. ಆದ್ರೆ ಇದಕ್ಕೆ ಹಾಗಲ್ಲ, ಉದಯದಿಂದ ಉದಯದ ತನಕ, ಅರ್ಥಾತ್ ಸೂರ್ಯೋದಯದಿಂದ ಸೂರ್ಯೋದಯದ ತನಕ ಇದ್ದರೂ ಕೂಡ ಒಂದು ವೇಳೆ ಸೂರ್ಯೋದಯಕ್ಕಿಂತ ಮುಂಚೆ ಒಂದು ವೇಳೆ ಏನಾದರೂ ದಶಮಿ ತಿಥಿ ಎಂಬುದು ಇದ್ದರೆ ಅವಾಗ ಏನ್ ಮಾಡಬಾರ್ದು, ಅದನ್ನು ನಾವು ಉಪವಾಸವನ್ನು ಮಾಡಬಾರದು. ಅವತ್ತು ಊಟವನ್ನೇ ಮಾಡಿ ನಾವು ಮರುದಿವಸ ಏಕಾದಶಿ ಉಪವಾಸವನ್ನು ಮಾಡಬೇಕು, ಅರ್ಥಾತ್ ದ್ವಾದಶಿ ಎಂದು ಉಪವಾಸವನ್ನು ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಈ ನಿಯಮ ಸೂರ್ಯೋದಯದಿಂದ ಸೂರ್ಯೋದಯ ತನಕ ಎನ್ನುವಂತಹ ನಿಯಮ ಪಾಡ್ಯ ಮುಂತಾದಂತಹ ತಿಥಿಗಳಿಗೆ ಮಾತ್ರ. ಹರಿವಾಸರ ವರ್ಜಿತಾಹ, ಹರಿವಾಸರ ಅಂತ ಹೇಳಿದ್ರೆ ಏಕಾದಶಿ ತಿಥಿ, ಏಕಾದಶಿ ತಿಥಿಯನ್ನು ಬಿಟ್ಟು ಉಳಿದ ತಿಥಿಗಳಿಗೆ ಈ ರೀತಿಯಾದಂತಹ ನಿಯಮ ಇದೆ ಎಂಬುದಾಗಿ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಹಾಗಾಗಿ ಉಳಿದ ತಿಥಿಗಳಿಗೆ ಇಲ್ಲದೇ ಇರುವಂತಹ ವಿಶೇಷವಾದಂತಹ ನಿಯಮ ಅದು ಏಕಾದಶಿ ತಿಥಿಗೆ ಮಾತ್ರ ಇರುವಂತದ್ದು.
ಮುಂದಿನ ಶ್ಲೋಕ, ಅರುಣೋದಯ ವೇಲಾಯಾಂ ದಶಮೀ ಯದಿ ದೃಶ್ಯತೆ ನ ತತ್ರೈಕಾದಶಿ ಕಾರ್ಯ ಧರ್ಮ ಕಾಮಾರ್ಥನಾಶಿನಿ. ಅದೇ ವಿಚಾರವನ್ನು ಮತ್ತೆ ಮುಂದುವರಿಸ್ತಾ ಇದ್ದಾರೆ. ಹಿಂದೆ ಕೇಳಿದಂತೆ ಅರುಣೋದಯ ಸಂದರ್ಭದಲ್ಲಿ, ಅರ್ಥಾತ್ ಸೂರ್ಯೋದಯಕ್ಕಿಂತ ಹೆಚ್ಚು ಕಡಿಮೆ ಒಂದು 2 ಗಂಟೆ ಮುಂಚೆ ಅರುಣೋದಯ ಸಂದರ್ಭ ಅಂತ. ಅಂತಹ ಸಂದರ್ಭದಲ್ಲಿ ಒಂದು ವೇಳೆ ಏನಾದರೂ ದಶಮಿ ತಿಥಿ ಅನ್ನೋದು ಇದ್ದರೆ, ಅರುಣೋದಯ ವೇಲಾಯಾಮ್ ದಶಮಿ ಯದಿ ದೃಶ್ಯತೆ, ದಶಮಿ ತಿಥಿ ಎಂಬುದು ಕಾಣಿಸಿದರೆ ಅವಾಗ ನಾವೇನ್ ಮಾಡಬೇಕು? ನತತ್ರ ಏಕಾದಶಿ ಕಾರ್ಯ ಅಂತ. ಅಂದ್ರೆ ಅಂತಹ ಸಂದರ್ಭದಲ್ಲಿ ಏಕಾದಶಿ ಉಪವಾಸವನ್ನು ಮಾಡಬಾರದು ಅಂತ ತಿಳಿಸ್ತಾ ಇದ್ದಾರೆ. ಮುಂದೆ ತಿಳಿಸ್ತಾರೆ ಅರುಣೋದಯ ಸಂದರ್ಭ ಅಂದ್ರೆ ಏನು ಅಂತ ಎಲ್ಲ ಮುಂದೆ ತಿಳಿಸ್ತಾರೆ ಇನ್ನೂ 2 ಶ್ಲೋಕದಲ್ಲಿ. ಹಾಗಾಗಿ ಅರುಣೋದಯ ಸಂದರ್ಭದಲ್ಲಿ ನಾವೇನ್ ಮಾಡಬಾರದು, ದಶಮಿ ಸ್ವಲ್ಪ ಸ್ಪರ್ಶ ಇದ್ದರೂ ಕೂಡ ಒಂದು ಉಪವಾಸವನ್ನು ಮಾಡಬಾರದು. ಉಪವಾಸವನ್ನು ಮಾಡಿದರೆ ಏನಾಗುತ್ತೆ ಅಂದ್ರೆ ಧರ್ಮ ಕಾಮಾರ್ಥನಾಶಿನಿ ಅಂತ, ನಾವು ಮಾಡಿದಂತಹ ಧರ್ಮ, ಸಂಪಾದನೆ ಮಾಡಿದಂತಹ ಅರ್ಥ ಮತ್ತು ನಮ್ಮ ಕಾಮನೆಗಳು ಅದನ್ನು ನಾಶ ಮಾಡಿ ಹಾಕತ್ತೆ. ಹಾಗಾಗಿ ಅಂದಿನ ದಿವಸ ಉಪವಾಸವನ್ನು ಮಾಡಬಾರದು ಅಂತ ತಿಳಿಸ್ತಾ ಇದ್ದಾರೆ. ಮತ್ತೆ ಮುಂದಿನ ಶ್ಲೋಕ, ಅರುಣೋದಯ ವೇಲಾಯಾಮ್ ದಶಮೀ ಯದಿ ದೃಶ್ಯತೆ ಪಾಪಮೂಲಂ ತದಾ ಜ್ಞೇಯಂ ಏಕಾದಶ್ಯುಪವಾಸನಂ. ಅರುಣೋದಯ ಸಂದರ್ಭದಲ್ಲಿ ದಶಮಿ ತಿಥಿ ಇದ್ದರೆ ಪಾಪಮೂಲಂ ತದಾಜ್ಞೇಯಂ ಅಂತ, ಅಂದ್ರೆ ಅದನ್ನು ಆಚರಣೆ ಮಾಡಿದರೆ ನಮಗೆ ಪಾಪ ಸಿಗುತ್ತೆ, ಪಾಪಕ್ಕೆ ಅದು ನಮ್ಮ ಕರೆದುಕೊಂಡು ಹೋಗುತ್ತೆ. ಹಾಗಾಗಿ ಅಂತಹ ದಶಮಿಯ ಸ್ಪರ್ಶ ಇರುವಂತಹ ಏಕಾದಶಿಯಿಂದ ಉಪವಾಸವನ್ನು ಮಾಡಬಾರದು ಅಂತ ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಇಷ್ಟು ಹೇಳಿ ಅರುಣೋದಯ ಸಂದರ್ಭ ಅಂದ್ರೆ ಏನು ಅಂತ ಮುಂದಿನ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಚತಸ್ರೋ ಘಟಿಕಾಃ ಪ್ರಾತಃ ಅರುಣೋದಯ ಉಚ್ಯತೆ ಯತೀನಾಂ ಸ್ನಾನಕಾಲೋಯಂ ಗಂಗಾಂಬ ಸದೃಶಂ ಜಲಂ. ಯಾವುದು ಅರುಣೋದಯ ಸಮಯ ಅಂತ ತಿಳಿಸಿದರೆ ಚತಸ್ರೋ ಘಟಿಕಾ ಪ್ರಾತರ ಅರುಣೋದಯ ಉಚ್ಯತೆ ಅಂತ. ಸೂರ್ಯ ಹುಟ್ಟುವುದಕ್ಕಿಂತ 4 ಗಳಿಗೆ ಮುಂಚಿನ ಸಂದರ್ಭವನ್ನ ಅರುಣೋದಯ ಸಂದರ್ಭ ಅಂತ ತಿಳಿಸ್ತಾರೆ. 4 ಗಳಿಗೆ ಅಂತ ಹೇಳಿ ಹಿಂದೆ ಹೇಳಿದಂತೆ 1 ಗಳಿಗೆ ಅಂತ ಹೇಳಿದ್ರೆ 24 ನಿಮಿಷ, ಹಾಗೆ 4 ಗಳಿಗೆ ಅಂತ ಹೇಳಿದ್ರೆ 96 ನಿಮಿಷ, ಹತ್ರ ಹತ್ರ 1 ಗಂಟೆ, 1.5 ಗಂಟೆ, 1.5 ಗಂಟೆ ಪ್ಲಸ್ 6 ನಿಮಿಷ, 1 ಗಂಟೆ 36 ನಿಮಿಷ ಅಂತ ಆಗುತ್ತೆ. ಹಾಗಾಗಿ ಸೂರ್ಯ ಒಂದು ವೇಳೆ 6:30ಗೆ, ಸೂರ್ಯೋದಯ 6:30ಗೆ ನಮ್ಮ ಊರಲ್ಲಿ ಇದೆ ಅಂತ ಹೇಳಿದ್ರೆ ಆವಾಗ ಏನಾಗುತ್ತೆ, ಅರುಣೋದಯ ಕಾಲ ಅಂತ ಹೇಳಿದ್ರೆ 4 ಗಂಟೆ 54 ನಿಮಿಷ, 4 ಗಂಟೆ 54 ನಿಮಿಷ ಅದೇನಾಗುತ್ತೆ ಅಂದ್ರೆ 4 ಗಂಟೆ ಮತ್ತು 54 ನಿಮಿಷ ಅದು ಅರುಣೋದಯ ಸಂದರ್ಭ ಅಂತ ಆಗುತ್ತೆ. ಅರ್ಥಾತ್ 5 ಗಂಟೆಗಿಂತ 6 ನಿಮಿಷ ಮುಂಚೆ, 6:30ಗೆ ಸೂರ್ಯೋದಯ ಅಂತ ಹೇಳಿದ್ರೆ 4 ಗಂಟೆ 54 ನಿಮಿಷಕ್ಕೆ ಅದು ಅರುಣೋದಯ ಸಂದರ್ಭ ಅಂತ. ಏನು ಅರುಣೋದಯ ಅಂತ ಹೇಳಿದ್ರೆ ಸೂರ್ಯ ಅವನು ರಥದಲ್ಲಿ ಬರ್ತಾ ಇರ್ತಾನೆ. ಸೂರ್ಯನ ಸೂರ್ಯ ರಥದಲ್ಲಿ ಬರ್ತಾ ಇರ್ತಾನೆ, ಸೂರ್ಯನ ಸಾರಥಿ ಅದು ಅರುಣ ಅಂತ. ಸೂರ್ಯ ಬರುವುದಕ್ಕಿಂತ ಮುಂಚೆ ಅರುಣ ಬರ್ತಾ ಇರ್ತಾನೆ. ಹಾಗಾಗಿ ಸೂರ್ಯನ ಸಾರಥಿಯಾದಂತಹ ಅರುಣ ಬರುವಂತಹ ಸಂದರ್ಭಕ್ಕೆ ಅರುಣೋದಯ ಅಂತ ಹೆಸರು. ಹಾಗಾಗಿ ಸೂರ್ಯ ಬರೋದಕ್ಕಿಂತ ಮುಂಚೆ ಅವನು ಬರ್ತಾನೆ, ಅವನು ಬರೋದಕ್ಕಿಂತ 96 ನಿಮಿಷ ಮುಂಚೆ ಅದನ್ನು ಅರುಣೋದಯ ಸಂದರ್ಭ ಅಂತ ಹೇಳುತ್ತಾರೆ. ಹಾಗಾಗಿ ಅರುಣೋದಯ ಅರುಣೋದಯ ಅಂತ ಹೇಳಿ ಈ ರೀತಿಯಾಗಿ ಸೂರ್ಯ ಹುಟ್ಟೋದಕ್ಕಿಂತ 96 ನಿಮಿಷ ಮುಂಚಿನ ಸಮಯ. ಇದರಲ್ಲಿ ವಿಶೇಷ ಏನು ಅಂತ ಹೇಳಿದ್ರೆ, ಆ ಸಂದರ್ಭದಲ್ಲಿ ನೀರಿನಲ್ಲಿ ಯಾವುದೇ ನೀರಾಗಲಿ ಅದರಲ್ಲಿ ಗಂಗಾಂಬ ಸದೃಶಂ ಜಲಂ ಅಂತ ಗಂಗಾದೇವಿಯ ವಿಶೇಷವಾದಂತಹ ಸನ್ನಿಧಾನ ಇರುತ್ತೆ. ಅರುಣೋದಯ ಸಂದರ್ಭದಲ್ಲಿ ನೀರಿನಲ್ಲಿ ಗಂಗಾ ನದಿಯ ವಿಶೇಷವಾದಂತಹ ಸನ್ನಿಧಾನ ಇರುತ್ತೆ. ಹಾಗಾಗಿ ಯತೀನಾಂ ಸ್ನಾನಕಾಲೋ ಎಂಬಂತ ಆ ಸಂದರ್ಭದಲ್ಲಿ ಸ್ನಾನವನ್ನು ಮಾಡಬೇಕು ಅಂತ ಯತಿಗಳಿಗೆ ವಿಹಿತವಾದಂತಹ ಸಂದರ್ಭ ಅದು.
ಯತಿಗಳು, ಸನ್ಯಾಸಿಗಳು ಪ್ರತಿನಿತ್ಯ ಆ ಅರುಣೋದಯ ಸಂದರ್ಭದಲ್ಲಿ ಏನೇ ಸ್ನಾನ ಮಾಡಬೇಕು ಅಂತ ಅವರಿಗೆ ನಿಯಮ ಇದೆ. ಯಾಕೆ ಅಂತ ಹೇಳಿದ್ರೆ ಆ ಸಂದರ್ಭದಲ್ಲಿ ಗಂಗಾ ನದಿಯ ಸನ್ನಿಧಾನ ನೀರಿನಲ್ಲಿ ಇರುತ್ತೆ ಅಂತ. ಹೀಗೆ ಅರುಣೋದಯ ಕಾಲ ಅಂತ ಹೇಳಿ ಈ ರೀತಿಯ ಸಂದರ್ಭ. ಈ ರೀತಿಯಲ್ಲಿ 24 ನಿಮಿಷ, ಅರ್ಥಾತ್ 6:30 ಮೇಲೆ ಏಕಾದಶಿ ಇದೆ, ಆದ್ರೆ ಅದಕ್ಕಿಂತ 24 ನಿಮಿಷ, ಅರ್ಥಾತ್ ಒಂದು ವೇಳೆ 4:56 ನಿಮಿಷದಿಂದ 24 ನಿಮಿಷದ ಸಂದರ್ಭದ ತನಕ ಏನಿದೆ ಅಂದ್ರೆ 5 ನಿಮಿಷ 18, 5 ಗಂಟೆ 18 ನಿಮಿಷದ ತನಕ, 4:56 ನಿಮಿಷದಿಂದ 5 ಗಂಟೆ 18 ನಿಮಿಷದ ತನಕ ಏನಿದೆ ಒಂದು ಮುಹೂರ್ತ ಅಂತದು. ಅದು ಗಳಿಗೆ ಅಂತ 24 ನಿಮಿಷ. ಆ 24 ನಿಮಿಷ ಒಂದು ವೇಳೆ ಏಕಾದಶಿ ತಿಥಿಗಿಂತ ದಶಮಿ ತಿಥಿ ಅನ್ನೋದು ಅಲ್ಲಿ ಬಂದಿದ್ದರೆ, ಸ್ಪರ್ಶ ಆಗಿದ್ದರೆ, ಆ ಇಡೀ ದಿವಸ ಅದನ್ನು ನಾವು ಉಪವಾಸ ಮಾಡಲೇಬಾರದು. ಸಮಗ್ರ ಏಕಾದಶಿ ತಿಥಿ ಇದೆ, ಸೂರ್ಯೋದಯ ಆದ್ಮೇಲೆ ಇದೆ. ಆದ್ರೆ ಸೂರ್ಯೋದಯಕ್ಕಿಂತ ಮುಂಚೆ ಒಂದು ಗಳಿಗೆ ಇದ್ದರೂ ಕೂಡ, 4 ಗಳಿಗೆಯಲ್ಲಿ 4 ಗಳಿಗೆನೇ ಇರಬೇಕು ಅಂತ ಇಲ್ಲ, ಒಂದು ಗಳಿಗೆ ಆದರೂ ಒಂದು ವೇಳೆ ದಶಮಿ ತಿಥಿಯನ್ನ ಸ್ಪರ್ಶ ಅನ್ನೋದು ಇದ್ದರೆ ಆ ಸಂದರ್ಭದಲ್ಲಿ ನಾವೇನ್ ಮಾಡಬಾರದು, ಉಪವಾಸವನ್ನು ಅವತ್ತು ಮಾಡಬಾರದು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗೆ ಆ ಅರುಣೋದಯ ಕಾಲ ಅಂದ್ರೆ ಏನು ಅಂತ, ಚತಸ್ರೋ ಘಟಿಕಾ ಪ್ರಾತಃ, ಸೂರ್ಯೋದಯಕ್ಕಿಂತ 4 ಗಳಿಗೆ ಮುಂಚಿನ ಸಮಯ. ಆ ಸಂದರ್ಭದಲ್ಲಿ ಗಂಗಾ ನದಿಯ ವಿಶೇಷವಾದಂತಹ ಸನ್ನಿಧಾನ ನೀರಿನಲ್ಲಿ ಇರುತ್ತೆ, ಅದು ಯತಿಗಳ ಸ್ನಾನ ಕಾಲ ಅಂತ ತಿಳಿಸ್ತಾ ಇದ್ದಾರೆ. ಇಷ್ಟು ಹೇಳಿ ಮುಂದೆ ಹೇಳ್ತಾ ಇದ್ದಾರೆ, ಉದಯಾತ್ ಪ್ರಾಗ್ ಯದಾ ವಿಪ್ರಾಹ ಮುಹೂರ್ತದ್ವಯ ಸಂಯುತ ಸಂಪೂರ್ಣೈಕಾದಶಿ ನಾಮ ತತ್ರೈವೋಪವಸೇತ್ ಗೃಹಿ. ಇಲ್ಲಿ ಹೇಳ್ತಾ ಇದ್ದಾರೆ, ಸೂರ್ಯೋದಯಕ್ಕಿಂತ ಮುಂಚೆ 4 ಗಳಿಗೆ ಅದು ಅರುಣೋದಯ ಕಾಲ ಅಂತ ಹೇಳಿದರು. ಅದರಲ್ಲಿ ಸೂರ್ಯೋದಯಕ್ಕಿಂತ ಮುಂಚಿನ ಎರಡು ಮುಹೂರ್ತ, ಅದರಲ್ಲಿ ಒಂದು ವೇಳೆ, ಒಂದು ನಿಮಿಷ, ಉದಯಾತ್ ಪ್ರಾಗ್ ಯದಾ ವಿಪ್ರಾಹ ಮುಹೂರ್ತ ದ್ವಯ ಸಂಯುತ ಅಂತ. ಅಂದ್ರೆ ಸೂರ್ಯೋದಯಕ್ಕಿಂತ ಮುಂಚೆ ಎರಡು ಮುಹೂರ್ತ, ಎರಡು ಮುಹೂರ್ತ ಅಂತ ಹೇಳಿದ್ರೆ 4 ಗಳಿಗೆ. ಅಂದ್ರೆ ಅರುಣೋದಯ ಸಂದರ್ಭದಲ್ಲಿಯೂ ಕೂಡ ಏಕಾದಶಿ ತಿಥಿಯೇನೇ ಇದ್ದರೆ ಅದನ್ನು ನಾವು ಏನಂತ ಕರಿಬೇಕು? ಸಂಪೂರ್ಣ ಏಕಾದಶಿ ಎಂಬುದಾಗಿ ಕರೀತಾರೆ. ಉದಯಾತ್ ಪ್ರಾಗ್ ಯದಾ ವಿಪ್ರಾಹ ಮುಹೂರ್ತ ದ್ವಯ ಸಂಯುತ ಅಂತ. ಒಂದು ಮುಹೂರ್ತ ಅಂತ ಹೇಳಿದ್ರೆ 2 ಗಳಿಗೆ, ಅರ್ಥಾತ್ 48 ನಿಮಿಷ. ಮುಹೂರ್ತ ದ್ವಯ, ಎರಡು ಮುಹೂರ್ತ ಅಂತ ಹೇಳಿದ್ರೆ 96 ನಿಮಿಷ, ಅರ್ಥಾತ್ ಅರುಣೋದಯದ ಕಾಲ. ಆ ಅರುಣೋದಯ ಕಾಲದಲ್ಲಿ ಒಂದು ವೇಳೆ ಏಕಾದಶಿ ತಿಥಿ ಎಂಬುದೇನೇ ಇದ್ದರೆ ಅದನ್ನು ನಾವೇನಂತ ಕರಿತೇವೆ? ಸಂಪೂರ್ಣ ಏಕಾದಶಿ ಎಂಬುದಾಗಿ ಕರಿತೇವೆ. ಹಾಗಾಗಿ ಸಂಪೂರ್ಣ ಏಕಾದಶಿ ನಾಮ ತತ್ರೈವ ಉಪವಸೇತ್ ಗೃಹಿ ಅಂತ ಅಂದಿನ ದಿವಸವೇನೆ ಉಪವಾಸವನ್ನು ಮಾಡಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗೆ ಒಂದು ವೇಳೆ ಒಂದು ಗಳಿಗೆ 24 ನಿಮಿಷ ದಶಮಿ ಇದ್ದರೂ ಕೂಡ ಸರ್ವಥಾ ಅವತ್ತು ಉಪವಾಸವನ್ನು ಮಾಡಬಾರದು. ಹೊರತು 4 ಗಳಿಗೆ ಅರ್ಥಾತ್ ಎರಡೂ ಮುಹೂರ್ತ 96 ನಿಮಿಷ ಏಕಾದಶಿ ತಿಥಿ ಎಂಬುದು ಇದ್ದಾರೆ, ಆವಾಗ ಮಾತ್ರ ನಾವು ಮುಂದೆ ಅವತ್ತಿನ ದಿವಸ ಉಪವಾಸವನ್ನು ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಹೀಗೆ ಯಾವಾಗ ಎರಡು ಮುಹೂರ್ತ ಅರ್ಥಾತ್ 4 ಗಳಿಗೆ ಅಲ್ಲಿ ಏಕಾದಶಿ ತಿಥಿ ಇದ್ದರೆ ಅದಕ್ಕೆ ಸಂಪೂರ್ಣ ಏಕಾದಶಿ ನಾಮ ಅಂತ, ಅದಕ್ಕೆ ಅಂತಹ ಏಕಾದಶಿಗೆ ಸಂಪೂರ್ಣ ಏಕಾದಶಿ ಅಂತ ಹೆಸರು. ಯಾಕೆ ಅಂತ ಹೇಳಿದ್ರೆ ಅರುಣೋದಯ ಸಂದರ್ಭದಲ್ಲಿಯೂ ಏಕಾದಶಿ ಇದೆ, ಮುಂದೆ ಸೂರ್ಯೋದಯ ಸಂದರ್ಭದಲ್ಲಂತೂ ಏಕಾದಶಿ ತಿಥಿ ಇದ್ದೇ ಇರುತ್ತೆ. ಹಾಗಾಗಿ ಅಂತಹ ಇದಕ್ಕೆ ಸಂಪೂರ್ಣ ಏಕಾದಶಿ ಅಂತ ಕರೆಸ್ಕೊಳ್ಳುತ್ತೆ. ಅದೇ ಉಪವಾಸಕ್ಕೆ ಪ್ರಶಸ್ತವಾದಂತಹ ಏಕಾದಶಿ ಹೊರತು ಉಳಿದ ದಶಮಿಯ ಸ್ಪರ್ಶ ಇರುವಂತಹ ಏಕಾದಶಿ ಇದೆಲ್ಲವೂ ಕೂಡ ಉಪವಾಸಕ್ಕೆ ಪ್ರಶಸ್ತವಾದಂತಹ ಏಕಾದಶಿಗಳಲ್ಲ. ಹಾಗಾಗಿ ಅವತ್ತಿನ ದಿವಸ ಉಪವಾಸವನ್ನು ಮಾಡಬಾರದು. ಅರುಣೋದಯ ಸಂದರ್ಭದಲ್ಲಿಯೂ ಏಕಾದಶಿ ಇರುವಂತಹ ತಿಥಿಯಂದು ಮಾತ್ರ ನಾವು ಉಪವಾಸವನ್ನು ಮಾಡಬೇಕು ಅಂತ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಹೀಗೆ ಪ್ರಧಾನವಾಗಿ ಗಮನಿಸಬೇಕಾದದ್ದು ಗಳಿಗೆ ಮತ್ತು ಮುಹೂರ್ತ ಅಂದ್ರೆ ಎಷ್ಟು ಹೊತ್ತು ಅಂತ. ಗಳಿಗೆ ಅಂದ್ರೆ 24 ನಿಮಿಷ ಒಂದು ಗಳಿಗೆ ಅಂತ ಹೇಳಿದ್ರೆ, ಒಂದು ಮುಹೂರ್ತ ಅಂತ ಹೇಳಿದ್ರೆ 48 ನಿಮಿಷ. ಆ ಸಂದರ್ಭದಲ್ಲಿ ಎರಡು ಮುಹೂರ್ತ ಅರ್ಥಾತ್ 4 ಗಳಿಗೆ, ಅದು ಅರುಣೋದಯ ಸಂದರ್ಭ ಅಂತ. ಆ ಸಂದರ್ಭದಲ್ಲಿ ಸಂಪೂರ್ಣ ಏಕಾದಶಿ ತಿಥಿ ಇರಬೇಕು, ಆವಾಗ ಮಾತ್ರ ನಾವು ಏಕಾದಶಿ ಎಂದು ಉಪವಾಸ ಮಾಡಬೇಕು ಅಂತ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಇಲ್ಲಿಗೆ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.